ಸ್ನೇಹಿತರೆ, cars kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಮೊದಲನೇ car Chevrolet Spark two thousand eight model, petrol engine ಆಗಿರುತ್ತೆ. ಟೂ ತೌಸಂಡ್ ಟ್ವೆಂಟಿ ಏಯ್ಟ್ ತನಕ ಎಫ್ ಸಿ ವ್ಯಾಲಿಡ್ ಇರುತ್ತೆ. Sixty three thousand kilometre driven ಆಗಿದೆ. A C, power steering, power windows, music system available ಇರುತ್ತೆ. ಮೈಲೇಜ್ ಬಂದು ಸಿಟಿನಲ್ಲಿ ಟ್ವೆಲ್ ಟು ಫೋರ್ಟೀನ್ ಬರುತ್ತೆ, ಹೈವೇನಲ್ಲಿ fourteen to sixteen kilometre mileage ಬರುತ್ತೆ ಸ್ನೇಹಿತರೆ. ಈ ಕಾರಿನ ಕೋಟಿಂಗ್ ಪ್ರೈಸ್ ಒಂದು ಲಕ್ಷದ ಇಪ್ಪತ್ತು ಸಾವಿರ ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಸ್ನೇಹಿತರೆ, next vehicle Honda i ten two thousand nine model, first owner ಆಗಿದೆ. ಪೆಟ್ರೋಲ್ ಇಂಜಿನ್ ಆಗಿರುತ್ತೆ. Seventy one thousand kilometre driven ಆಗಿದೆ. A C, power steering, power windows, music system available ಇರುತ್ತೆ. ಮೈಲೇಜ್ ಬಂದು ಸಿಟಿನಲ್ಲಿ ಟ್ವೆಲ್ ಟು ಫೋರ್ಟೀನ್ ಬರುತ್ತೆ, ಹೈವೇನಲ್ಲಿ fourteen to sixteen kilometre mileage ಬರುತ್ತೆ ಸ್ನೇಹಿತರೆ. ಈ ಕಾರಿನ quoting price with N O C ಒಂದು ಲಕ್ಷದ ಅರವತ್ತೈದು ಸಾವಿರ ಇದೆ. ಕೆ ಎ ನಂಬರ್ ಬೇಕು ಅಂದರೆ ಎರಡು ಲಕ್ಷದ ಐದು ಸಾವಿರ ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಸ್ನೇಹಿತರೆ, next vehicle Maruti Suzuki Ritz two thousand ten model, petrol engine ಆಗಿರುತ್ತೆ. ಸೆಕೆಂಡ್ ಓನರ್ ಆಗಿದೆ. Sixty six thousand kilometre driven ಆಗಿದೆ ಸ್ನೇಹಿತರೆ. A C, power steering, music system, leather seats available ಇರುತ್ತೆ. ಮೈಲೇಜ್ ಬಂದು ಸಿಟಿನಲ್ಲಿ ಫೋರ್ಟೀನ್ ಟು ಸಿಕ್ಸ್ಟೀನ್ ಬರುತ್ತೆ, ಹೈವೇನಲ್ಲಿ sixteen to eighteen kilometre mileage ಬರುತ್ತೆ ಸ್ನೇಹಿತರೆ. ಈ ಕಾರಿನ quoting price with N O C ಎರಡು ಲಕ್ಷ ಇದೆ. ಕೆ ಎ ನಂಬರ್ ಬೇಕು ಅಂದರೆ ಎರಡು ಲಕ್ಷದ ಮೂವತ್ತೈದು ಸಾವಿರ ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಸ್ನೇಹಿತರೆ, next vehicle Mahindra Scorpio, first owner ಆಗಿದೆ. Two thousand four model, two thousand twenty five ತನಕ ಎಫ್ ಸಿ ವ್ಯಾಲಿಡ್ ಇರುತ್ತೆ. ಒಂದು ಲಕ್ಷದ ಮೂವತ್ತ್ಮೂರು ಸಾವಿರ ಕಿಲೋಮೀಟರ್ ಡ್ರಿವನ್ ಆಗಿದೆ ಸ್ನೇಹಿತರೆ. A C, power steering, power windows, music system, rear wiper, defogger, fog lamps available ಇರುತ್ತೆ. ಮೈಲೇಜ್ ಬಂದು ಸಿಟಿನಲ್ಲಿ ಟೆನ್ ಟು ಟ್ವೆಲ್ ಬರುತ್ತೆ, ಹೈವೇನಲ್ಲಿ twelve to fourteen kilometre mileage ಬರುತ್ತೆ ಸ್ನೇಹಿತರೆ. ಕಾರಿನ ಕೋಟಿಂಗ್ ಪ್ರೈಸ್ ಎರಡು ಲಕ್ಷದ ಮೂವತ್ತೈದು ಸಾವಿರ ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಸ್ನೇಹಿತರೆ, ನೆಕ್ಸ್ಟ್ ವೆಹಿಕಲ್ ಮತ್ತೊಂದು Chevrolet Spark two thousand ten model, first owner ಆಗಿದೆ. ಪೆಟ್ರೋಲ್ ಇಂಜಿನ್ ಆಗಿರುತ್ತೆ. Eighty four thousand kilometre driven ಆಗಿದೆ ಸ್ನೇಹಿತರೆ. A C, power steering, power windows, music system, leather seats available ಇರುತ್ತೆ. ಮೈಲೇಜ್ ಬಂದು ಸಿಟಿನಲ್ಲಿ ಟ್ವೆಲ್ ಟು ಫೋರ್ಟೀನ್ ಬರುತ್ತೆ, ಹೈವೇನಲ್ಲಿ fourteen to sixteen kilometre mileage ಬರುತ್ತೆ ಸ್ನೇಹಿತರೆ.
ಈ ಕಾರಿನ ಕೋಟಿಂಗ್ ಪ್ರೈಸ್ ಒಂದು ಲಕ್ಷದ ನಲವತ್ತೈದು ಸಾವಿರ ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಸ್ನೇಹಿತರೆ, next vehicle Kia Seltos two zero two four model, three thousand kilometer driven ಆಗಿದೆ, ಫಸ್ಟ್ ಓನರ್ ಆಗಿದೆ ಸ್ನೇಹಿತರೆ. Top end model, air bag, A B S, mag wheels, defogger, fog lamps, music system, electrically adjustable mirrors, auto climate controls, A C, power steering, power windows available ಇರುತ್ತೆ. ಮೈಲೇಜ್ ಬಂದು ಸಿಟಿನಲ್ಲಿ ಟ್ವೆಲ್ ಟು ಫೋರ್ಟೀನ್ ಬರುತ್ತೆ, ಹೈವೇನಲ್ಲಿ fourteen to sixteen kilometer mileage ಬರುತ್ತೆ ಸ್ನೇಹಿತರೆ. ಈ ಕಾರಿನ ಕೋಟಿಂಗ್ ಪ್ರೈಸ್ ಇಪ್ಪತ್ತೊಂದು ಲಕ್ಷದ ಐವತ್ತು ಸಾವಿರ ಇದೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ.